ಎಲ್ರಿಗೆ ಎಲ್ರಿಗೆ ನಮಸ್ಕಾರಗಳು. ಬೋಲೋ ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಒಂದು ಬೃಹತ್ ಚುನಾವಣಾ ಪ್ರಚಾರ ಸಭೆಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ತ್ರೀ ಸೆವೆಂಟಿ ಒನ್ ಜೆ ಇದರ ರೂವಾರಿಗಳಾದಂತಹ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಆಗಮಿಸಬೇಕಾಗಿತ್ತು ಆಗಿತ್ತು. ಆದರೆ ಅವರು ನನಗೆ ದೂರವಾಣಿ ಮುಖಾಂತರ ಮಾತನಾಡಿ ಅನಾರೋಗ್ಯದ ಕಾರಣ ಬರಲಿಕ್ಕೆ ಆಗ್ತಾ ಇಲ್ಲ, ಹೀಗಾಗಿ ಸಾಗರ್ ಖಂಡ್ರೆಗೆ ಮತ್ತು ನಿಮ್ಮೆಲ್ಲರಿಗೂ ನನ್ನ ಆಶೀರ್ವಾದ ಇದೆ, ನನ್ನ ಶುಭಾಶಯಗಳು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆತ್ಮೀಯ ಬಂಧುಗಳೇ, ಇವತ್ತಿನ ಈ ಒಂದು ಪ್ರಚಾರ ಸಭೆಯಲ್ಲಿ ಹಿರಿಯರಾದಂತಹ ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು ಬಂದಿದ್ದಾರೆ, ಮಾನ್ಯ ರಾಜಶೇಖರ್ ಪಾಟೀಲ್ ಅವರಿದ್ದಾರೆ, ಮಾನ್ಯ ರಹೀಂ ಖಾನ್ ರವರು, ಬಸವರಾಜ್ ಜಾಬ್ಶೆಟ್ಟಿ ಅವರು, ಸುಭಾಷ್ ರಾಠೋಡ್ ರವರು, ಅಶೋಕ್ ಖೇಣಿ ಅವರು, ಅರವಿಂದ್ ಅರಳಿ ಅವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ರವರು, ಶ್ರೀ ಭೀಮರಾವ್ ಪಾಟೀಲ್ ರವರು, ಮಾಲಾ ನಾರಾಯಣ್ ರವರು, ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಶ್ರೀ ವಿಜಯ್ ಸಿಂಗ್ ರವರು ಇಲ್ಲಿ ಉಪಸ್ಥಿತರಿದ್ದಾರೆ. ಭೀಮಸೇನ್ ಶಿಂದೆ ಅವರಿದ್ದಾರೆ, ಬಹಳ ಜನ ಎಲ್ಲ ಉಪಸ್ಥಿತರಿದ್ದಾರೆ. ಪುಂಡ್ಲಿಕ್ರಾವ್ ಅವರು, ಸಂಜಯ್ ಅವರು, ಬುಳ್ಳಾ ಅವರು, ನವರಂಗ್ರವರು, ನೀಲ್ಕಂಠ ರಾಠೋಡ್ರವರು, ಬ್ಲಾಕ್ ಅಧ್ಯಕ್ಷರುಗಳು ಸ್ವಾಮಿ ಅವರು, ಇಲ್ಲಿ ಧನರಾಜ್ ತಾಳಂಪಳ್ಳಿ ಅವರು, ಗುರಮ್ಮ ಸಿದ್ದಾರೆಡ್ಡಿ ಅವರು, ಮತ್ತೆ ಅಮೃತರಾವ್ ಚಿಮ್ಕೋಡ್ರವರು ಮಾತನಾಡಿದ್ದಾರೆ. ಈಗ ನಾವು ಬರಕ್ಕಿಂತ ಮುಂಚಿತವಾಗಿ ನಮ್ಮ ಗ್ಯಾರಂಟಿ ಬಗ್ಗೆ ಮಾತಾಡಿಲ್ಲ, ನಮಗ್ ಗೊತ್ತಿಲ್ಲ, ನಾವು ಬರಕ್ಕಿಂತ ಮೊದಲೇ ಮಾತಾಡಿರಿ ಅಂತ ತಿಳ್ಕೊಂಡಿದ್ದೇವೆ ನಾವು. ಹೀಗಾಗಿ ನರಸಿಂಹರಾವ್ ಸೂರ್ಯವಂಶಿ ಅವರಿದ್ದಾರೆ, ಈಗ ಅರ್ಜುನ್ ಇರ್ಬೋದು, ಸಮೀ ಇರ್ಬೋದು, ಮತ್ತೆ ಈಗೆಲ್ಲ ಹೆಸರು ತಗೊಂಡ್ರೆ ನೀವೆಲ್ಲ ಈಗ ಅರ್ಧ ಖಾಲಿ ಆಗ್ಯದ, ಮತ್ತೆ ಪೂರಾ ಖಾಲಿ ಆಗ್ಬಿಡ್ತು, ಸಮಯ ಆಗ್ಬಿಟ್ಟಿದೆ ಈಗ. ಅದಕ್ಕೆ ಎಲ್ಲರೂ ಮಾತಾಡಿದ್ದಾರೆ. ವೇದಿಕೆ ಮೇಲೆ ವೇದಿಕೆ ಕೆಳಗಡೆ ಕುಳಿತಂತ ಎಲ್ಲ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ಕಾರ್ಯಕರ್ತರೇ, ಬಂಧುಗಳೇ, ಮತ್ತು ಇವತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿ, ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತ ಸಾಗರ್ ಖಂಡ್ರೆ ಅವರೇ, ಎಲ್ಲರಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಬರುವ ಏಳನೇ ತಾರೀಕಿಗೆ ಲೋಕಸಭೆ ಚುನಾವಣೆ ಇದೆ. ಅತ್ಯಂತ ಮಹತ್ವದಾದಂತಹ ಒಂದು ಚುನಾವಣೆ, ಈ ದೇಶದ ಭವಿಷ್ಯ ರೂಪಿಸುವಂತಹ ಚುನಾವಣೆ. ಬೀದರ್ ಲೋಕಸಭಾ ಕ್ಷೇತ್ರದ ಭವಿಷ್ಯ ನಮ್ಮ ಯುವಕರ, ರೈತರ, ಕಾರ್ಮಿಕರ, ಶೋಷಿತರ ಎಲ್ಲಾ ಜನರ ಭವಿಷ್ಯ ಈ ಚುನಾವಣೆ ಮೇಲೆ ಇದೆ. ಇವತ್ತು ನೀವು ನೋಡ್ತಾ ಇದ್ದೀರಿ ಆತ್ಮೀಯ ಬಂಧುಗಳೇ, ಒಂದು ಕಡೆ ಕಾಂಗ್ರೆಸ್ ಇದೆ, ಒಂದು ಕಡೆ ಬಿಜೆಪಿ ಇದೆ. ಒಂದು ಕಡೆ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಇದ್ರೆ, ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಹಾಲಿ ಸಂಸತ್ ಸದಸ್ಯ ಕೇಂದ್ರ ಮಂತ್ರಿ ಭಗವಂತ್ ಖೂಬಾ ಇದ್ದಾರೆ. ಈಗ ಲೋಕಸಭಾ ಕ್ಷೇತ್ರದ ಜನ ಆಲೋಚನೆ ಮಾಡಬೇಕಾಗಿದೆ, ನೀವೆಲ್ಲ ನಿಮ್ಮ ಅಮೂಲ್ಯವಾದಂತ ಮತ ಯಾರಿಗೆ ಕೊಡ್ಬೇಕು, ಯಾರಿಗೆ ಕೊಟ್ರೆ ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಆಗ್ತದೆ, ಯಾರಿಗೆ ಕೊಟ್ರೆ ಶಾಂತಿ ಇರ್ತದೆ, ಯಾರಿಗೆ ಕೊಟ್ರೆ ನಿಮ್ಮೆಲ್ಲರ ಉದ್ಧಾರ ಆಗ್ತದೆ. ಆತ್ಮೀಯ ಬಂಧುಗಳೇ, ಇವತ್ತು ಹತ್ತು ವರ್ಷ ಕೆಳಗಡೆ ಈ ದೇಶದ ಜನ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಅವಕಾಶ ಕೊಟ್ರು. ಆದ್ರೆ ಅವ್ರು ಏನೇನು ಹೇಳಿದ್ರು, ಅವ್ರು ಏನೇನು ಭರವಸೆಗಳು ಕೊಟ್ಟಿದ್ರು ನೋಡಿ, ಆಲೋಚನೆ ಮಾಡಿ. ಭಾರತೀಯ ಜನತಾ ಪಕ್ಷ ನಾಯಕರು ಹೇಳಿದ್ರು, ನಮಗೆ ಒಂದು ಅವಕಾಶ ಕೊಡಿ, ಕೊಟ್ರೆ ಅಚ್ಚೇ ದಿನ ಆಯಂಗೆ. ಕ್ಯಾ ಅಚ್ಚೇ ದಿನ ಆಯ್ ಕ್ಯಾ ಭಯ್ಯ? ಭಾರತೀಯ ಜನತಾ ಪಕ್ಷ ನಾಯಕರು ಹೇಳಿದ್ರು, ಹಮೇ ಏಕ್ ಮೌಕಾ they ದೀಜಿಯೇ, ಹಮ್ ಪೆಟ್ರೋಲ್ ಕಾ ಭಾವ್ ಆಧಾ ಕರೆಂಗೆ, ಪೈಂತೀಸ್ ರೂಪಾಯಿ ಮೇ ದೇಂಗೆ, ಡೀಸೆಲ್ ಕಾ ಭಾವ್ ತೀಸ್ ರೂಪಾಯಿ ಮೇ ದೇಂಗೆ, ಗ್ಯಾಸ್ ಸಿಲಿಂಡರ್ ಕಾ ಭಾವ್ ಹಮ್ ಜಬ್ ಚಾರ್ ಸौ था तो तीन सौ में देंगे. क्या महंगाई कम हुई क्या? पेट्रोल का भाव डबल हो गया क्या नहीं? डीजल का भाव डबल हो गया क्या नहीं? गैस सिलेंडर का भाव ट्रिपल हो गया क्या नहीं? ಭಾಯಿಯೋ ಬಹನೋ ಅಂತ ಹೇಳಿ ಎಲ್ಲರಿಗೆ ಮೋಸ ಮಾಡಿ ಇವತ್ತು ನೋಡಿ ಬೆಲೆ ಏರಿಕೆ ಬಿಸಿ ಎಷ್ಟಾಗಿದೆ. ಅದು ಸುಳ್ಳು. ಕಪ್ಪು ಹಣ ತರ್ತೀವಿ, ಒಬ್ಬೊಬ್ಬರ ಖಾತೆಯಲ್ಲಿ ಹದಿನೈದು ಲಕ್ಷ. ಅಮೃತ್ ಚಿಮ್ಕೋಡ್ ಚೆನ್ನಾಗಿ ಹೇಳ್ತಾರೆ, ನಮ್ಮ ಅಜ್ಜಿನೂ ಏ ಬಾಡ್ಯ ಹದಿನೈದು ಲಕ್ಷ ಹೊಂಟವ, ನೀ ಹೇಳಿದ್ರಿ ನಾ ಬಿಜೆಪಿಗೆ ಹಾಕ್ತಾ ಅಂತ ಹೇಳಿದ್ರು ನನ್ನ ಅಜ್ಜಿ ಅಂತ ಹೇಳ್ತಾರೆ. ಹದಿನೈದು ಲಕ್ಷ ಬಂದುವ? ಮ ಅಜ್ಜಿ ಮನ್ಸಿಗೆ ಏನ್ ಅನ್ಸ್ತಿರ್ಬೇಕು? ಶಾಪ ಹಾಕ್ತಾರ ಹಾಕಲ್ಲ? ಹದಿನೈದು ಲಕ್ಷನೂ ಬಂದಿಲ್ಲ. ಕಪ್ಪು ಹಣ ಬಂತ? ಕಪ್ಪು ಹಣನೂ ಹೋಯ್ತು. ಕಪ್ಪಿದ್ದಿದ್ದೆಲ್ಲ ಬಿಳಿ ಮಾಡ್ಕೊಂಡು ಕೂತು ಎಲ್ಲ ಬಂಡವಾಳಶಾಹಿಗಳು. ಇವತ್ತು ನೋಡಿ, ಆಮೇಲೆ ಏನ್ ಹೇಳಿದ್ರು ಇವರು? ಇವತ್ತು ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ. ರೈತರ ಆದಾಯ ದುಪ್ಪಟ್ಟಾಯ್ತಾ? ಏನು ಇಲ್ಲ. ಯುವಕರಿಗೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಪ್ರತಿ ವರ್ಷ. ಹತ್ತು ವರ್ಷದಲ್ಲಿ ಎಷ್ಟು ಉದ್ಯೋಗ ಆಗ್ಬೇಕಾಗಿತ್ತು? ಇಪ್ಪತ್ತು ಕೋಟಿ ಆಯ್ತಾ? ಇವ್ರು ಹೇಳಿದ್ರು ಇಡೀ ದೇಶದಲ್ಲಿರುವಂತ ಎಲ್ಲಾ ಜೋಪಡಿಗಳು ಮುಕ್ತ ಮಾಡಿ ಎಲ್ಲರಿಗೂ ಪಕ್ಕಾ ಮನೆ ಕಟ್ಕೊಡ್ತೀವಿ ಎರಡ್ ಸಾವಿರ ಇಪ್ಪತ್ತೆರಡರ ಒಳಗಾಗಿ. ಅದಕ್ಕೆ ಪಕ್ಕಾ ನಲ್ಲಿ ನೀರ್ ಕೊಡ್ತೀವಿ, ವಿದ್ಯುತ್ ಕೊಡ್ತೀವಿ. ಕ್ಯಾ ಘರ್ ದಿಯೇ ಕ್ಯಾ ಭಯ್ಯ? एक तो केंद्र का घर मंजूरी हुआ. अरे घर तो हम मंजूरी करे थे सिद्धरामैया जी की कांग्रेस की सरकार में. घर मंजूरी करके जो ना गरीबों को जो झोपड़ी में थे, जो परिशिष्ट जाति, परिशिष्ट पंगड़ा, पिछड़े हुए लोग, अल्पसंख्यक लोग, जो हमारे हर समुदाय के गरीब लोगों को घर जो दिया गया था, वो गरीब लोगों के पेट के ऊपर किसने मारा? ಭಗವಂತ ಖೂಬಾ ಮಾರೇ के नहीं? ನಾವು ಕೊಟ್ಟಿದ್ದು ಮನೆ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದ ಮನೆ ಕಾಂಗ್ರೆಸ್ನವ್ರು ಕೊಟ್ಟಾರ ಅಂತ ಹೇಳಿ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಇದೇ ಹಾಲಿ ಸಂಸದ ತನಗಂತೂ ಮನೆ ಕೊಡ್ಲಿಕ್ಕೆ ಬರೋದಿಲ್ಲ, ಆಗೋದಿಲ್ಲ, ಅದ್ರ ಬಗ್ಗೆ ಕಳಕಳಿನೇ ಇಲ್ಲ. ಕೊಟ್ಟ ಮನೆ ಅವರ ಕಂತು ತಡೆ ಹಿಡಿದು ಇವತ್ತು ಅವರಿಗೆ ಮಾ ಮೋಸ ಮಾಡಿ ವಂಚನೆ ಮಾಡಿ ಅವರಿಗೆ ಕಷ್ಟ ಕೊಟ್ಟಿದ್ದಂಥದ್ದು, ಆ ಬಡವರ ಶಾಪಕ್ಕೆ ಗುರಿಯಾಗಿದ್ದಂಥದ್ದು ಯಾರಾದ್ರೂ ಇದ್ರೆ ಅದು ಕೇಂದ್ರದ ಭಗವಂತ ಖೂಬಾ ಅಂತ ಹೇಳ್ಬೋದು. ಇವರಿಗೆ ಬಡವರ ಮನೆ ಕೇಳ ಮಾತ ಮತ ಕೇಳಲಿಕ್ಕೆ ನೈತಿಕತೆ ಇದೆಯಾ? ಇವತ್ತು ಆತ್ಮೀಯ ಬಂಧುಗಳೇ ನೋಡಿ, ಇವೆಲ್ಲ ಸುಳ್ಳೆ. ಈ ಬಿಜೆಪಿಗಳು, ಅದರಲ್ಲಿ ವಿಶೇಷವಾಗಿ ಭಗವಂತ ಖೂಬಾ ಸುಳ್ಳಿನ ಸರ್ದಾರ, ಮಾ ಮೋಸಗಾರ, ಸುಳ್ಳೇ ಇವರ ಮನೆ ದೇವರು. ಬೆಳಿಗ್ಗೆ ಎದ್ರೆ ಸುಳ್ಳಿನಿಂದಲೇ ಪ್ರಾರಂಭ ಆಗ್ತದೆ. ಇವತ್ತು ಬೀದರ್ ಜಿಲ್ಲೆಯ ಜನ ಇವತ್ತು ಭಗವಂತ ಖೂಬಾನನ್ನು ತಿರಸ್ಕಾರ ಮಾಡಿದ್ದಾರೆ. ಎಲ್ಲಿ ಹೋಗಿದ್ರು, ಯಾವ ಗ್ರಾಮಕ್ಕೆ ಹೋಗಿದ್ರು? ಇವತ್ತು ಇವ್ರು ಏನೇನು ಹತ್ತು ವರ್ಷದಲ್ಲಿ ಜನರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಇವರ ದರ್ಪ, ಇವರ ದುರ್ವರ್ತನೆ, ಇವರ ಏನು ಯಾವ ರೀತಿಯಲ್ಲಿ ಜನರ ಬಗ್ಗೆ ಕಳಕಳಿನೇ ಇಲ್ಲ, ದುರಹಂಕಾರ. ಜನ ತೀರ್ಮಾನ ಮಾಡಿದ್ದಾರೆ ಇವರ ದುರಹಂಕಾರಕ್ಕೆ ಕೊನೆ ಹಾಡಬೇಕು ಅಂತ ಹೇಳಿ. ಭಗವಂತ ಖೂಬಾಗೆ ಇದು ಕೊನೆ ಚುನಾವಣೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜನ ಎಲ್ಲಿ ಹೋದ್ರು ಹೇಳ್ತಾ ಇದ್ದಾರೆ ಬಾಯ್ ಬಾಯ್ ಭಗವಂತ ಖೂಬಾ, ಮತ್ತೆ ಬರ್ಲಿಕ್ಕೆ ಹೋಗ್ಬೇಡ. ಏನ್ ಹೇಳ್ತಾರೆ? ಬಾಯ್ ಬಾಯ್. ನೀವೆಲ್ಲ ಬಂದ್ರೆ ಬಾಯ್ ಬಾಯ್ ಅಪ್ಪ, ಮತ್ತೆ ನೀ ಕಾಣಿಸ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ಬೇಕು. ಅದಕ್ಕೆ ಆತ್ಮೀಯ ಬಂದ್ ಯಾರು ಹೇಳ್ತಾ ಇದ್ದಾರೆ? ಖೂಬಾ ಹುಟ್ಟ ಹಟಾವ್ ಬೀದರ್ ಬಚಾವ್. ನಾವ್ ಹೇಳ್ತಾ ಇಲ್ಲ ಯಾರು ಕಾಂಗ್ರೆಸ್ಸಿಗರು.
ಕಾಂಗ್ರೆಸ್ನವ್ರು ಹೇಳ್ತಾರೆ ನಲ್ಲಿ ಖೂಬಾ ಹಟಾವ್ ಬಿಜೆ ಬೀದರ್ ಬಚಾವ್ ಅಂತೇಳಿ ಹೇಳಿ ಹೇಳ್ತಕ್ಕಿರ್ತಕ್ಕಂಥದ್ದು ಬಿಜೆಪಿ ಅವರೇ. ಅರ್ಥ ಮಾಡಿಕೊಳ್ಳ್ರಿ, ಯಾವ ವ್ಯಕ್ತಿಗೆ ಸ್ವಪಕ್ಷಿಯವರೇ ಸ್ವಪಕ್ಷದವರಿಂದಲೇ ತಿರಸ್ಕಾರಗೊಂಡು ಇವತ್ತು ಅವರೇ ಹೇಳ್ತಾರೆ, ಅವ್ರ ಶಾಸಕರೊಬ್ಬರು ಹೇಳ್ತಾರೆ, ಬೀದರ್ ಬಿಜೆಪಿ ಶಾಸಕರು ಅವ್ರೇನ್ ಹೇಳ್ತಾರೆ, ಈ ಸಂಸದ ಈ ಸಂಸದ ನನ್ನ ಕೊಲೆ ಮಾಡಿ ನನ್ನ ಕೊಲೆ ಮಾಡಿ ಉಪಚುನಾವಣೆ ಮಾಡಲಿಕ್ಕೆ ಷಡ್ಯಂತ್ರ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆರೋಪ ಮಾಡ್ತಾರೆ. ಅತ್ಯಂತ ಗಂಭೀರವಾದಂತ ಒಂದು ಆರೋಪ. ಯಾವ ಮನುಷ್ಯ ತನ್ನ ಸ್ವಂತ ಪಕ್ಷದ ಮುಖಂಡರಿಗೆ ಇವತ್ತು ಈ ರೀತಿಯಲ್ಲಿ ಇವತ್ತು ಷಡ್ಯಂತ್ರ ಮಾಡ್ತಾರೆ ಅಂತ ಹೇಳಿದ್ರೆ ಬೀದರ್ ಜಿಲ್ಲೆಯ ಜನರ ವಿಶ್ವಾಸ ಪಡಲಿಕ್ಕೆ ಸಾಧ್ಯ ಇದೆಯಾ? ಜನರ ಬಗ್ಗೆ ಕಳಕಳಿ ಇದೆಯಾ? ನೋಡಿ, ಇವತ್ತು ಬೀದರ್ ಜಿಲ್ಲೆ ಜನರಿಗೆ ಈ ತರ ಯಾವ್ದು ಖಾತೆ ಅಂತಲೂ ಗೊತ್ತಿಲ್ಲ. ಇವತ್ತು ರಾಸಾಯನಿಕ ಮತ್ತು ಗೊಬ್ಬರ ಖಾತೆ ಸಚಿವನಾಗಿ ಈ ಜಿಲ್ಲೆಯ ರೈತರಿಗೆ ಗೊಬ್ಬರ ಕಡಿಮೆ ಬಿದ್ದಿದೆ. ಇವತ್ತು ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಆಗ್ತಾ ಇದೆ. ಗೊಬ್ಬರ ಆದ್ರೆ ಕಳಿಸಿ ಅಂತ ಹೇಳಿ ಒಬ್ಬ ಟೀಚರ್ ಕೇಳಿದ್ರೆ ಆ ಟೀಚರ್ಗೆ ಸಸ್ಪೆಂಡ್. ಇವರಿಗೆ ಮತ ಕೊಡ್ಬೇಕಾ? ಇವತ್ತೇನು ಎರಡ್ ಸಾವಿರ ಇಪ್ಪತ್ತರಲ್ಲಿ ಮಹಾಮಾರಿ ಕರೋನಾ ಬಂತು, ಇಡೀ ಜಗತ್ತು ಮಾಡಿದ್ದಂಥದ್ದು ಯಾರಾದ್ರೂ ಇದ್ರೆ ಅದು ಭಗವಂತ ಖೂಬಾ ಅಂತ ಹೇಳ್ಬೋದು. ಇವತ್ತೇನಾದ್ರೂ ಮಾಡಿದ್ರೆ ಇವರು ಸಂದರ್ಭದಲ್ಲಿ ಈ ಸಂಸದ ಹೇಳೋದೇನು, ಏ ಎಲ್ಲ ಇದೆ ರೀ, ಇಂಜೆಕ್ಷನ್ ಇದೆ, ಎಲ್ಲ ಇದೆ, ಯಾರೇನೂ ಕೊರತೆ ಇಲ್ಲ ಅಂತ ಹೇಳಿ. ಒಂದೇ ದಿನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಐವತ್ ಮೂರು ಜನ ಸಾಯ್ತಾರೆ. ಇವರಿಗೆ ಕನಿಕರ ಇಲ್ಲ, ಇವರಿಗೆ ಕಾಳಜಿ ಇಲ್ಲ. ಇಂಥವ್ರು ಬೀದರ್ ಜಿಲ್ಲೆ ಉದ್ಧಾರ ಮಾಡಬಹುದಾ? ಆತ್ಮೀಯ ಬಂಧುಗಳೇ, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಪ್ರಾರಂಭ ಮಾಡಿದಂತ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಇವತ್ತು ನಾನು ರಾಜಶೇಖರ್ ಪಾಟೀಲ್ ವಿಧಾನಸಭೆಯಲ್ಲಿ ಹೋರಾಟ ಮಾಡ್ತೇವೆ, ಪುನಶ್ಚೇತನ ಮಾಡ್ತೀವಿ ಅಂತೇಳಿ ಹೇಳಿ ಮೋಸ ಮಾಡಿ ವಂಚನೆ ಮಾಡಿ ಆ ಕಾರ್ಖಾನೆ ನಾಶ ಮಾಡಿದ್ದಂಥದ್ದು ಯಾರಾದ್ರೂ ಇದ್ರೆ ಅದು ಭಗವಂತ ಖೂಬಾ ಅಂತ ಹೇಳ್ಬೋದು. ಇವತ್ತೇನಾದ್ರೂ ಮಾಡಿದ್ರೆ ಇವರು ಇವ್ರ ಕಾರ್ಯಕಾಲದಲ್ಲಿ ಹೇಳಿಕೊಳ್ಳುವಂಥದ್ದು ಏನು, ನಿರುದ್ಯೋಗದ ಸಮಸ್ಯೆ ಇದೆ ಅಂತ ಹೇಳಿ ಇವತ್ತು ಬೀದರ್ನಲ್ಲಿ ಯಾವ್ದಾದ್ರು ಸಾರ್ವಜನಿಕ ಉದ್ದಿಮೆ ತಂದಿದ್ದಾರಾ? ಸಿಪೆಟ್ ಮಾಡ್ತೀವಿ ಅಂತ ಮೋಸ, ಎಫ್ ಎಂ ರೇಡಿಯೋ ಚಾರ್ಜ್ ಮಾಡ್ತೀವಿ ಅಂತ ಮೋಸ, ಅದು ಮಾಡಿಲ್ಲ. ಇದು ಒಂದೇ ಒಂದೇ ಕಾಂಗ್ರೆಸ್ ಸರ್ಕಾರದ, ರಾಜ್ಯ ಸರ್ಕಾರದ ನಾನ್ ಮಂತ್ರಿ ಇದ್ದಾಗ ಸಹಕಾರ ಮಾಡಿದ್ದಕ್ಕಾಗಿ ಆ ಏರ್ಪೋರ್ಟ್ ಪ್ರಾರಂಭ ಆಗಿತ್ತು. ಅದು ನಾಗರಿಕ ವಿಮಾನಯಾನನು ಈಗ ರದ್ದಾಗಿದೆ. ಏನ್ ಕೊಡುಗೆ ಅಪ್ಪ ರದ್ದು ಮಾಡಿದಂಥದ್ದು? ಇದು ನಿಮ್ ಸಾಧನೆನ ಹೇಳಿ ಜನರಿಗೆ ಉತ್ತರ ಕೊಡಿ. ಇವತ್ತು ಬರೀ ಭ್ರಷ್ಟಾಚಾರ ಪರಿವಾರವಾದ ಅಂತ ಹೇಳ್ತಾರೆ. ಆದ್ರೆ ನೀ ಆತ್ಮಾವಲೋಕನ ಮಾಡಿಕೊಳ್ಳಿ. ನೀವು ನಿಮ್ ಮನೆಯಲ್ಲಿ ಮೂರ್ ಮೂರು ಗುತ್ತಿಗೆದಾರರು, ನಿಮ್ಮ ಮೂರ್ ಮೂರು ಗುತ್ತಿಗೆದಾರರಿಗೆ ಗುತ್ತಿಗೆ ಕೊಡಿಸಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಲೂಟಿ ಹೊಡೆದು ಮತ್ತೆ ಈಗ ಯಾರ ಪರಿವಾರದ ಬಾದಪ್ಪ? ನಿಮ್ದ ನಮ್ದು? ನಾವು ಸೇವೆ ಮಾಡ್ಲಿಕ್ಕೆ ಬಂದಿದ್ದೇವೆ, ತ್ಯಾಗ ಮಾಡ್ಲಿಕ್ಕೆ ಬಂದಿದ್ದೇವೆ. ನೀವು ಲೂಟಿ ಮಾಡ್ಲಿಕ್ಕೆ ಬಂದಂತದ್ದು ಬೇರೆಯವರ ಹೆಸರ ಮೇಲೆ ಗೆದ್ದು ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ. ನಾವು ಏನೇನು ಹೇಳಿದ್ದೇವೆ, ಏನೇನು ಭರವಸೆ ಕೊಟ್ಟಿದ್ದೇವೆ, ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದೇವೆ. ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಪ್ರತಿಯೊಂದು ಮನೆಗೆ. ಬೀದರ್ ಜಿಲ್ಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಮಹಿಳೆಯರಿಗೆ ಅರವತ್ತೈದು ಕೋಟಿ ರೂಪಾಯಿ ಪ್ರತಿ ತಿಂಗಳು, ವರ್ಷದಲ್ಲಿ ಏಳ್ನೂರ ಐವತ್ತು ಕೋಟಿ. ಅದರ ಜೊತೆಯಲ್ಲಿ ದಿನ ಎಪ್ಪತ್ತು ಸಾವಿರ ಮಹಿಳೆಯರು ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ಬೀದರ್ನಲ್ಲಿ. ರಾಜ್ಯದಲ್ಲಿ ಕೋಟ್ಯಾಂತರ ಮಹಿಳೆಯರು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇವತ್ತು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರು ಪ್ರತಿ ತಿಂಗಳು ಎರಡೂವರೆ ಸಾವಿರ ಕೋಟಿ, ವರ್ಷಕ್ಕೆ ಮೂವತ್ತು ಸಾವಿರ ಕೋಟಿ. ಇವತ್ತು ಫ್ರೀ ಕರೆಂಟ್ ಕೊಡ್ತಾ ಇದ್ದೀವಿ ಎಲ್ಲರಿಗೆ ನೋಡಿ. ಅದರ ಜೊತೆಯಲ್ಲಿ ಯಾರು ಯುವಕರಿದ್ದಾರೆ, ಪದವಿ ಮಾಡಿದಿರಿ, B A, B S C, B Com, engineering, ಇವತ್ತು ಲಾಯರ್ ಮಾಡಿದವರಿಗೂ ಯಾರಿಗೆ ಆರು ತಿಂಗಳವರೆಗೆ ಪದವಿ ಮಾಡಿದ ನಂತರ ಉದ್ಯೋಗ ಸಿಕ್ಕಿಲ್ಲ ಅಂತವರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ, ಯುವಕರಿಗೆ ಶಕ್ತಿ ಕೊಡ್ಬೇಕು ಅಂತ ಹೇಳಿ ಪ್ರತಿ ಪದವೀಧರನಿಗೆ ಮೂರು ಸಾವಿರ ಪ್ರತಿ ತಿಂಗಳು, ಡಿಪ್ಲೊಮಾದವನಿಗೆ ಒಂದೂವರೆ ಸಾವಿರ ರೂಪಾಯಿ ಹಣ ನೇರ ವರ್ಗಾವಣೆ ಮುಖಾಂತರ ಯಾವುದೇ ಭ್ರಷ್ಟಾಚಾರ ಇಲ್ಲದೆ ನಿಮ್ಮ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ನಾವು ಮಾಡ್ತಾ ಇದೀವಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಹನ್ನೆರಡು ಲಕ್ಷ ಜನರಿಗೆ ಹನ್ನೆರಡು ಲಕ್ಷ ಜನರಿಗೆ ಪ್ರತಿ ತಿಂಗಳು ನೂರ ಎಪ್ಪತ್ತು ರೂಪಾಯಿ ಅವ್ರ ಖಾತೆಯಲ್ಲಿ ನೇರ ವರ್ಗಾವಣೆ ಮುಖಾಂತರ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಗೆ ಸಾವಿರದ ನಾಲ್ಕುನೂರು ಕೋಟಿ, ಇನ್ನು ಎರಡು ಅಳಂದು ಮತ್ತು ಚಿಂಚೋಳಿ ಹಿಡಿದ್ರೆ ಸಾವಿರ ಆರ್ನೂರು ಕೋಟಿ ಆಗುತ್ತೆ. ಸಾವಿರ ಆರ್ನೂರು ಕೋಟಿ ರೂಪಾಯಿ ನೇರ ವರ್ಗಾವಣೆ ಮುಖಾಂತರ ಬಡವರ ಖಾತೆಯಲ್ಲಿ ಜಮಾ ಆಗ್ತದೆ ಲಕ್ಷಾಂತರ ಜನರಲ್ಲಿ. ಬಿಜೆಪಿ ಮಾಡ್ತಾ ಡಬಲ್ ಎಂಜಿನ್ ಸರ್ಕಾರ ಇತ್ತಲ್ಲಪ್ಪ, ಏನ್ ಮಾಡಿದ್ರಿ? ಏನ್ ಗನಂದಾರಿ ಕೆಲಸ ಮಾಡಿದ್ರಿ? ದುರಾಡಳಿತ ಬಿಟ್ಟು ಏನು ಮಾಡ್ಲಿಲ್ಲ. ಇವತ್ತು ನೋಡಿ, ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಜನರ ಆಶೀರ್ವಾದದಿಂದ, ನೀವು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವೆಲ್ಲ ಮಂತ್ರಿ, ನಾನು ರಹೀಂ ಖಾನ್ ಆಗಿದ್ದೇವೆ, ಹಿಂದೆ ರಾಜಶೇಖರ್ ಪಾಟೀಲ್ ಅವರು ಮಂತ್ರಿ ಆಗಿದ್ರು, ನಾವೆಲ್ಲ ಸೇವೆ ಮಾಡಿದ್ದೇವೆ. ಮತ್ತೆ ಇವತ್ತು ರಾಜ್ಯದಲ್ಲಿ ನನಗೆ ರಹೀಂ ಖಾನ್ಗೆ ಅವಕಾಶ ಸಿಕ್ಕಿದೆ, ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೇನೆ. ಇದೇ ಬಸವ ಕಲ್ಯಾಣದಲ್ಲಿ ನೋಡಿ, ಇವತ್ತು ಯಾರು ಮಾಡಿದ್ರು ಪ್ರಾಧಿಕಾರ, ಪ್ರಾಧಿಕಾರ ಮಾಡಿದ್ದು ನಾವು, ಅನುದಾನ ಕೊಟ್ಟಿದ್ದು ನಾವು, ಅನುಭವ ಮಂಟಪಕ್ಕೆ ನೀಲಿ ನಕ್ಷೆ ಮಾಡಿದ್ದು ನಾವು, ವಿನ್ಯಾಸ ಮಾಡಿದ್ದು ನಾವು, ಅನುಮೋದನೆ ಮಾಡಿದ್ದು ನಾವು. ಮೊನ್ನೆ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಬೇಕು ಅಂದಾಗ ನಾನು ಹೋಗಿ ಮುಖ್ಯಮಂತ್ರಿಗಳು ಹೇಳಿದ್ದಾಗ ತತ್ಕ್ಷಣ ಐವತ್ತು ಕೋಟಿ ರೂಪಾಯಿ ಅನುಭವ ಮಂಟಪಕ್ಕೆ ಬಿಡುಗಡೆ ಮಾಡಿದ್ರು. ಬಿಜೆಪಿ ಮಾಡ್ತಾ ಇದ್ದು ಭಗವಂತ ಖೂಬನ್ ಕೊಡುಗೆ ಇದೆ ಇದರಲ್ಲಿ. ನೀವು ಏನು ಮಾಡದೆ ಹೆಂಗ್ ಓಟ್ ಕೇಳ್ತಾ ಇದ್ದೀರಪ್ಪ ನೀವು? ಹೇಳ್ಬೇಕಲ್ಲ ಜನರಿಗೆ. ಇವತ್ತು ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು, ವಿಶ್ವಕ್ಕೆ ಸಂದೇಶ ಕೊಡಬೇಕು ಅಂತ ಹೇಳಿ ನಾವೆಲ್ಲ ಹೋಗಿ ವಿಶ್ವಗುರು ಬಸವಣ್ಣನವರನ್ನು ಏನು ಅವರು ಜಾತಿ ರಹಿತವಾದಂತಹ ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವಂತ ಸಮ ಸಮಾಜದ ಪರಿಕಲ್ಪನೆ ಇಟ್ಕೊಂಡು ಏನು ತತ್ವ ಸಿದ್ಧಾಂತಗಳು ಕೊಟ್ಟಿದ್ರು ಅವನ್ನು ಜನರಿಗೆ ಪ್ರಚುರಪಡಿಸಬೇಕು, ಪ್ರಚಾರ ಮಾಡಬೇಕು ಅಂತ ಹೇಳಿ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಮಾಡಬೇಕು ಅನ್ನುವಂತ ಬೇಡಿಕೆ ಇಕ್ಕಿದ್ದಾಗ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹದಿನೈದು ದಿವಸಗಳ ಒಳಗಾಗಿ ಮಾನ್ಯ ಸಿದ್ದರಾಮಯ್ಯನವರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿತ್ತು. ಆತ್ಮೀಯ ಬಂಧುಗಳೇ, ಆಲೋಚನೆ ಮಾಡಿ. ಈ ಭಾಗದ ನಮ್ಮ ತಂದೆಯವರು ಹಿಡ್ಕೊಂಡು ಅನೇಕ ಜನರ ಕನಸಿತ್ತು. ತ್ರೀ ಸೆವೆಂಟಿ ಒನ್ ಜೆಗೆ ತಿದ್ದುಪಡಿ ತಂದು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಮಾಡಬೇಕು ಅಂತ ಹೇಳಿ ಇದೇ ಬಿಜೆಪಿ ಸರ್ಕಾರ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ, ಅಡ್ವಾಣಿ ಗೃಹ ಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಪ್ರಸ್ತಾವನೆ ಪಾಸ್ ಮಾಡಿ ಕೇಂದ್ರಕ್ಕೆ ಕಳಿಸಲಾಗಿತ್ತು. ಒಂದು ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಕೊಟ್ರೆ ಇದು ಬೇರೆ ಬೇರೆ ರಾಜ್ಯದವರು ಕೇಳ್ತಾರೆ ಅಂತ ಹೇಳಿ ಬಿಜೆಪಿ ತಿರಸ್ಕಾರ ಮಾಡ್ತದು ತ್ರೀ ಸೆವೆಂಟಿ ಒನ್ ಜೆ. ಆದರೆ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿದ್ದಾಗ ಸೋನಿಯಾ ಗಾಂಧಿ ಅವರು ಮಾತು ಕೊಟ್ಟು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಸತತ ಪ್ರಯತ್ನ, ದಿವಂಗತ ಧರಮ್ ಸಿಂಗ್ ಜಿ ಅವರ ಸಹಕಾರ, ಹೀಗಾಗಿ ಎರಡ್ ಸಾವಿರ ಹನ್ನೆರಡು ಹದಿಮೂರರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ತಿದ್ದುಪಡಿಯಾಗಿ ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದಕ್ಕೆ ಇವತ್ತು ನಮ್ಗೆ ಅದರಲ್ಲಿ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಕ್ಕಾಗಿ ಎಪ್ಪತ್ತು ಸೀಟ್ ಸಿಗುವಂತ ಮೆಡಿಕಲ್ ಸೀಟು ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕಕ್ಕೆ ಎಪ್ಪತ್ತು ಸೀಟ್ ಸಿಗ್ತಿತ್ತು. ಈಗ ಏಳ್ನೂರು ಸೀಟ್ ಸಿಗ್ತಾ ಇದೆ. ಏಳ್ನೂರು ವೈದ್ಯರಾಗ್ತಾ ಇದ್ದಾರೆ, ಸಾವಿರಾರು ಇಂಜಿನಿಯರ್ ಆಗ್ತಾ ಇದ್ದಾರೆ, ಸರ್ಕಾರಿ ನೌಕರಲ್ಲಿ ಮೀಸಲಾತಿ ಸಿಗ್ತಾ ಇದೆ, ಮುಂಬಡ್ತಿ ಸಿಗ್ತಾ ಇದೆ, ವಿಶೇಷ ಅನುದಾನ ಸಿಗ್ತಾ ಇದೆ. ನಾನೇ ಕಾರ್ಯಾಧ್ಯಕ್ಷನಾಗಿದ್ದಾಗ ಪ್ರಣಾಳಿಕೆಯಲ್ಲಿ ಸೇರ್ಪಡೆ ಮಾಡಬೇಕು ಅಂತ ಹೇಳಿ ಕಲ್ಯಾಣ ಕರ್ನಾಟಕಕ್ಕೆ ನಮ್ಮ ಸರ್ಕಾರ ಬಂದ್ರೆ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಒಂದು ಕೊಟ್ಟಿದ್ದೆ. ಖರ್ಗೆಜಿಯವರು ಬಂದಾಗ ಅದು ಆವಾಗ ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಈ ವರ್ಷ ನಾವು ಆಯವ್ಯಯದಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿಗೆ ಇಕ್ಕಿದ್ದೇವೆ.
ಏನ್ ಮಾಡ್ಯಾರಪ್ಪ ಬಿಜೆಪಿಯವರು? ಇವರಂತೂ ಮೋಸ ಮಾಡಿದ್ದಾರೆ, ಮಲ್ತಾಯಿ ಧೋರಣೆ ಅನುಸರಿಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಬಗ್ಗೆ ಇವರಿಗೆ ಕಳಕಳಿನೇ ಇಲ್ಲ. ಬರೀ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಸಮಾಜ ಒಡೆಯುವಂತ ಕೆಲಸ ಬಿಜೆಪಿ ಮಾಡಿದೆ. ಇಲ್ಲಿ ಕರ್ನಾಟಕ ಬೀದರ್ ಜಿಲ್ಲೆಯಲ್ಲಿ ಇವತ್ತು ಪರಿವಾರ ಒಡೆಯುವಂತ ಕೆಲಸ ಭಗವಂತ ಖೂಬಾ ಮಾಡಿದ್ದಾರೆ ಅಂತ ಹೇಳಬಹುದು. ಇಂಥ ಇಂಥ ಜನರಿಗೆ, ಯಾರ ಮನೆ ಒಡೆಯವರಿಗೆ, ಮನಸ್ಸು ಒಡೆಯವರಿಗೆ ಮತ ಕೊಡಬೇಕಾ? ಕೊಟ್ರೆ ಒಳ್ಳೇದಾಗತ್ತಾ? ಅದಕ್ಕೆ ಆತ್ಮೀಯ ಬಂಧುಗಳೇ, ಸಾಗರ್ ಖಂಡ್ರೆ ನನ್ನ ಮಗ ಅಂತೇಳಿ ಟಿಕೆಟ್ ಕೊಟ್ಟಿಲ್ಲ. ಒಬ್ಬ ಯುವ ಪ್ರತಿಭೆ, ಒಬ್ಬ ಕಾನೂನು ಪದವೀಧರ, ನಾಲ್ಕು ವರ್ಷದಿಂದ ಜನರಲ್ಲಿ ಇದ್ದುಕೊಂಡು ಇವತ್ತು ಜನಸೇವೆ ಮಾಡುವಂತ ಸಂಕಲ್ಪ ಇದೆ, ಇಚ್ಛೆ ಇದೆ, ಮುಂದೆ ನಾಯಕತ್ವ ಬೆಳಿಬೇಕು ಅಂತೇಳಿ ಹೇಳಿ ನಮ್ಮ ವರಿಷ್ಠರು ಮಾನ್ಯ ಖರ್ಗೆಜಿಯವರು, ಸೋನಿಯಾಜಿ, ರಾಹುಲ್ಜಿ ಅವರು, ರಾಜ್ಯದಲ್ಲಿ ಸಿದ್ದರಾಮಯ್ಯಜಿ ಮತ್ತು ಡಿ ಕೆ ಶಿವಕುಮಾರ್ ಅವರು, ಸ್ಥಳೀಯ ಬೀದರ್ ಜಿಲ್ಲೆ ಎಲ್ಲ ಇದೆ, ಎಲ್ಲ ಇದೆ, ಯಾರೇನೂ ಕೊರತೆ ಇಲ್ಲ ಅಂತ ಹೇಳಿ. ಒಂದೇ ದಿನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಐವತ್ ಮೂರು ಜನ ಸಾಯ್ತಾರೆ. ಇವರಿಗೆ ಕನಿಕರ ಇಲ್ಲ, ಇವರಿಗೆ ಕಾಳಜಿ.